V R D Education Trust, Bharat Institute of Schooling Education. Bharat Institute of Schooling Education Karnataka ಸರ್ಕಾರದಿಂದ ಅನುಮತಿ ಹಾಗೂ ಮಾನ್ಯತೆ ಪಡೆದಿದೆ. ವಿಆರ್ಡಿ ಅಧ್ಯಯನ ಮತ್ತು ಪರೀಕ್ಷಾ ಕೇಂದ್ರ ರಾಯಚೂರು ನೇರವಾಗಿ ದ್ವಿತೀಯ ಪಿಯುಸಿ ಕಲಾ, ವಾಣಿಜ್ಯ ಹಾಗೂ ವಿಜ್ಞಾನ ಉನ್ನತ ವ್ಯಾಸಂಗಕ್ಕಾಗಿ ಬಡ್ತಿ ಹೊಂದಲು ಸರ್ಕಾರಿ ಉದ್ಯೋಗಕ್ಕೆ ಮಾನ್ಯತೆ ಪಡೆದಿದೆ. ವಿಳಾಸ: ಬಾಲಾಜಿ ಕಾಂಪ್ಲೆಕ್ಸ್, ಎಂಪ್ಲಾಯ್ಮೆಂಟ್ ಕಚೇರಿ ಹಿಂದುಗಡೆ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four nine four one six one seven six ಹಾಗೂ eight zero five zero one five one double seven six. Javalgera ನಿವಾಸಿ ಸಂಧ್ಯಾ ಗಂಡ ಪ್ರಾಣೇಶ್ ಇವರು ತಮ್ಮ ಸ್ವಂತ ಕಬ್ಜಾ ಹಾಗೂ ಮಾಲೀಕತ್ವದಲ್ಲಿರುವ ಸಿಂಧನೂರು ತಾಲೂಕಿನ ಜವಳಗೇರ ಹೋಬಳಿಯ ಸುಲ್ತಾನ್ಪುರ ಸೀಮಾಂತರದ ಸರ್ವೆ ನಂಬರ್ ಎರಡ್ನೂರ ಐವತ್ತೇಳು ಬಾರ್ ಎರಡು ಒಟ್ಟು ವಿಸ್ತೀರ್ಣ ಮೂರು ಎಕರೆ ಐದು ಗುಂಟೆ ಜಮೀನಿನಲ್ಲಿ ಸಾಗುವಳಿ ಮಾಡಿಕೊಂಡು ಉಪಜೀವಿಸುತ್ತಿದ್ದು, ಕುಟುಂಬದ ಆರ್ಥಿಕ ತೊಂದರೆಯಿಂದ ದುಡಿಯುವುದಕ್ಕೆ ಬೇರೆ ಊರಿಗೆ ಹೋದಾಗ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯವರು ಓತಿ ನೀಡದೆ ದೌರ್ಜನ್ಯದಿಂದ ಅಂದಾಜು ಹದಿನಾಲ್ಕು ಗುಂಟೆ ಜಮೀನನ್ನು ಅನಧಿಕೃತವಾಗಿ ಕಬಳಿಸಿಕೊಂಡು ಕಾಂಪೌಂಡ್ ಗೋಡೆಯನ್ನು ಕಟ್ಟಿರುತ್ತಾರೆ. ಸಂಧ್ಯಾ ಇವರ ಗಮನಕ್ಕೆ ಈ ವಿಷಯ ಬರುತ್ತಿದ್ದಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಹಾಗೂ ಮೊರಾರ್ಜಿ ದೇಸಾಯಿ ಶಾಲೆಯ ಮುಖ್ಯ ಗುರುಗಳಿಗೂ ತಿಳಿಸಿದಾಗ್ಯೂ ಯಾವುದೇ ಪರಿಹಾರ ಕಂಡುಕೊಳ್ಳಲು ಸಾಧ್ಯವಾಗಿಲ್ಲ. ಆದ್ದರಿಂದ ಜಿಲ್ಲಾಧಿಕಾರಿಗಳಿಗೆ ಖುದ್ದಾಗಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಬಡ ಮಹಿಳೆಗೆ ಸೂಕ್ತ ನ್ಯಾಯ ಕೊಡಿಸಬೇಕೆಂದು ಮನವಿಯಲ್ಲಿ ತಿಳಿಸಲಾಗಿದೆ.
ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಜವಳಗೆರೆ ಗ್ರಾಮದಲ್ಲಿ ಮೊರಾರ್ಜಿ ದೇಸಾಯಿ ಶಾಲೆಯವರು ರೈತ ಮಹಿಳೆಗೆ ಇಂದು ರೈತ ದಿನಾಚರಣೆ ಇದ್ದ ಕಾರಣ ನಾವು ಈ ರೈತ ಮಹಿಳೆಯ ಒಂದು ನ್ಯಾಯವಾಗಿ ಕೇಳ್ತಾ ಇದ್ದೇವೆ. ಮೊರಾರ್ಜಿ ದೇಸಾಯಿ ಶಾಲೆಯವರು ಅಲ್ಲಿ ಒತ್ತಾಯಪೂರ್ವಕವಾಗಿ ಇವರ ಹೊಲವನ್ನು ಒತ್ತುವರಿ ಒತ್ತುವರಿಸಿ ಸುತ್ತಲೂ ಅಡೆಗೋಡೆ ನಿರ್ಮಿಸಿದ್ದಾರೆ. ಅದರ ಪರವಾಗಿ ನಾವು ನ್ಯಾಯ ಕೇಳ್ತಾ ಇದ್ದೇವೆ ಜಿಲ್ಲಾಧಿಕಾರಿಗಳಿಗೆ. ವಿಷಯ: ಬಡ ರೈತಳಾದ ಸಂಧ್ಯಾ ಗಂಡ ಪ್ರಾಣೇಶ್ ಇವರ ಜಮೀನಿನಲ್ಲಿ ಕಾನೂನು ಬಾಹಿರವಾಗಿ ಹದಿನಾಲ್ಕು ಗುಂಟೆ ಜಮೀನನ್ನು ಒತ್ತುವರಿ ಮಾಡಿಕೊಂಡು ಕಾಂಪೌಂಡ್ ಗೋಡೆಯನ್ನು ಕಟ್ಟಿದ್ದವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಿ ಸದರಿ ಕಾಂಪೌಂಡ್ ಗೋಡೆಯನ್ನು ತೆರವುಗೊಳಿಸಿ ಸಂಧ್ಯಾ ಇವರಿಗೆ ನ್ಯಾಯ ಕೊಡಿಸುವ ಬಗ್ಗೆ ಮನವಿ. ಸಂಧ್ಯಾ ಗಂಡ ಪ್ರಾಣೇಶ್, ವಯಸ್ಸು ಮೂವತ್ನಾಲ್ಕು ವರ್ಷ, ಉದ್ಯೋಗ ಮನೆ ಕೆಲಸ ಹಾಗೂ ಒಕ್ಕಲುತನ, ಸಾಕಿನ್ ತೇರಿನ ಮನೆ ಹತ್ತಿರ ಜವಳಗೇರ, ತಾಲೂಕು ಸಿನ್ನೂರು, ಜಿಲ್ಲಾ ರಾಯಚೂರು. ಇವರು ನನ್ನ ಕಚೇರಿಗೆ ಬಂದು, ಅಂದರೆ ನಮ್ಮ ಜೈ ಕನ್ನಡ ರಕ್ಷಣಾ ವೇದಿಕೆಯ ಕಚೇರಿಗೆ ಬಂದು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಎನ್ ಶರಣಪ್ಪ ಸರ್ ಅವರಿಗೆ ತಮ್ಮ ಈ ಮನವಿಯನ್ನು ತಿಳಿಸಿದರು.
ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ವಿಷಯವನ್ನು ತಿಳಿಸಿದ್ದು, ಸದರಿ ವಿಷಯದ ಬಗ್ಗೆ ನಮ್ಮ ಸಂಘಟನೆಯಿಂದ ನಾನು ಖುದ್ದಾಗಿ ಸದರಿ ಸ್ಥಳಕ್ಕೆ ಭೇಟಿ ನೀಡಿ ವೀಕ್ಷಣೆ ಮಾಡಿದ್ದು, ಅದರ ಸತ್ಯಾಂಶ ಕಂಡು ಬಂದಿದ್ದು, ಹೀಗಾಗಿ ಸದರಿಯವರಿಗೆ ತುಂಬ ಅನ್ಯಾಯವಾಗಿರುತ್ತದೆ. ಈ ಬಗ್ಗೆ ನಮ್ಮ ಸಂಘದವರ ಪರವಾಗಿ ತಮ್ಮಲ್ಲಿ ನಿವೇದಿಸಿಕೊಳ್ಳುವುದೇನೆಂದರೆ, ಈಗಾಗಲೇ ಸಂಧ್ಯಾ ಗಂಡ ಪ್ರಾಣೇಶ್ ಇವರು ತಮ್ಮ ಸ್ವಂತ ಕಬ್ಜಾದಲ್ಲಿರುವ ಹಾಗೂ ಮಾಲೀಕತ್ವದಲ್ಲಿ ಮಾಲೀಕತ್ವದಲ್ಲಿರುವಂಥ ಸಿಂಧನೂರು ತಾಲೂಕಿನ ಜವಳಗೇರ ಹೋಬಳಿ ಸುಲ್ತಾನ್ಪುರ್ ಸೀಮಾಂತರದಲ್ಲಿ ಬರುವಂಥ ಸರ್ವೆ ನಂಬರ್ ಇನ್ನೂರ ಐವತ್ತೇಳು ಬಾರ್ ಎರಡು, ಒಟ್ಟು ವಿಸ್ತೀರ್ಣ ಮೂರು ಎಕರೆ ಐದು ಗುಂಟೆ ಜಮೀನಿನಲ್ಲಿ ಸಾಗುವಳಿ ಮಾಡಿಕೊಂಡು ಉಪಜೀವಿಸುತ್ತಿದ್ದು, ಸಂಧ್ಯಾ ಇವರು ತಮ್ಮ ಕುಟುಂಬದ ಆರ್ಥಿಕ ತೊಂದರೆಯಿಂದ ದುಡಿಯುವುದಕ್ಕೆ ಬೇರೆ ಊರಿಗೆ ವಲಸೆ ಹೋದಾಗ ಸದರಿ ಮೊರಾರ್ಜಿ ದೇಸಾಯಿ ಶಾಲೆ ಶಾಲೆಯವರು ಭೂ ಮಾಲೀಕರಿಗೆ ಮಾಹಿತಿ ನೀಡದೆ ದೌರ್ಜನ್ಯದಿಂದ ಅಂದಾಜು ಹದಿನಾಲ್ಕು ಗುಂಟೆ ಜಮೀನನ್ನು ಅನಧಿಕೃತವಾಗಿ ಕಬಳಿಸಿಕೊಂಡು ಕಾಂಪೌಂಡ್ ಗೋಡೆಯನ್ನು ಕಟ್ಟಿರುತ್ತಾರೆ. ಸಂಧ್ಯಾ ಇವರಿಗೆ ಸದರಿ ಘಟನೆಯ ಬಗ್ಗೆ ತಿಳಿಸಿದಾಗ ತಿಳಿದಾಗ ಆಗ ಬಂದು ತಮ್ಮ ಜಮೀನಿನ ಪಕ್ಕದಲ್ಲಿರುವ ಮುರಾರ್ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ನಿರ್ಮಿಸುವ ಕಾಲದಲ್ಲಿ ಸಂಧ್ಯಾ ಇವರು ಜಮೀನಿನಲ್ಲಿ ಅಂದಾಜು ಹದಿನಾಲ್ಕು ಗುಂಟೆ ಜಮೀನನ್ನು ಕಾನೂನು ಅನಧಿಕೃತವಾಗಿ ಒತ್ತುವರಿ ಮಾಡಿಕೊಂಡು ಸದರಿ ಶಾಲೆಯ ಕಾಂಪೌಂಡ್ ಗೋಡೆಯನ್ನು ಕಟ್ಟಿದ್ದು ಇರುತ್ತದೆ. ಸದರಿ ಕಾಂಪೌಂಡ್ ಗೋಡೆಯು ಕಟ್ಟಿದ ಬಗ್ಗೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಅಂದಿನ ಮುಖ್ಯೋಪಾಧ್ಯಾಯರಾಗಿ ಶ್ರೀಮತಿ ಸಂಧ್ಯಾ ಇವರು ತಕರಾರು ಸಹ ಮಾಡಿದ್ದು ಹಾಗೂ ತಕರಾರು ಅರ್ಜಿಯನ್ನು ಸಹ ಸಲ್ಲಿಸಿದ್ದು ಇರುತ್ತದೆ.
ಈ ಸಂದರ್ಭದಲ್ಲಿ ನೊಂದ ಮಹಿಳೆ ಸಂಧ್ಯಾ ಗಂಡ ಪ್ರಾಣೇಶ್, ರಾಜ್ಯಾಧ್ಯಕ್ಷ ಎನ್ ಶರಣಪ್ಪ, ಸೈಯದ್ ಪಾಷಾ ಕುರುಡಿ, ಜಿಲ್ಲಾಧ್ಯಕ್ಷ ಪಿ ಚಿನ್ಮಯ ಸ್ವಾಮಿ, ಮಹಿಳಾ ಅಧ್ಯಕ್ಷ ಶ್ರೀಮತಿ ಪದ್ಮ, ಜಿ ವನಿತಾ, ಪದ್ದಮ್ಮ, ನರಸಪ್ಪ, ಡಿ ರಾಜು, ದೇವೇಂದ್ರಪ್ಪ, ಈರೇಶ್, ಮೆಹಬೂಬ್, ಪ್ರಭು, ಪಾರ್ವತಿ, ಖಾಸಿಂಬಿ, ಗಾರಾ ನಾರಾಯಣ ಶೆಟ್ಟಿ, ವೆಂಕಟೇಶ್, ಈರಣ್ಣ, ವಿಜಯಕುಮಾರ್, ಆಂಜನೇಯ ಸೇರಿದಂತೆ ಇತರರು ಭಾಗವಹಿಸಿದ್ದರು.